ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಭಾರತ ಉಗ್ರಸ್ಥಾನ Pakistan ದ ವಿರುದ್ಧ ನಡೆಸಿದ Operation Sindoor ಬಗ್ಗೆ ಮತ್ತಷ್ಟು ರೋಚಕ ಮಾಹಿತಿ ಈಗ ಹೊರಬೀಳ್ತಾ ಇದೆ. ಈ ಕಾರ್ಯಾಚರಣೆ ಟೈಮ್ನಲ್ಲಿ ಗಡಿಯಲ್ಲಿ ಪಾಕ್ ಸೇನೆಯನ್ನ ಹೇಗೆ ಓಡಿಸಲಾಯಿತು ಅನ್ನೋದನ್ನ ಈಗ ಸೇನೆ ಮಾಹಿತಿ ಕೊಟ್ಟಿದೆ. ಈ ಕುರಿತಾದ ಹೊಸ ವಿಡಿಯೋನ BSF ರಿಲೀಸ್ ಮಾಡಿದೆ. ಇದರಲ್ಲಿ Pakistan ಗಡಿಯಿಂದ ಸುಮಾರು ಎರಡು ಪಾಯಿಂಟ್ ಎರಡು ಕಿಲೋಮೀಟರ್ ಒಳಗಡೆ ಇದ್ದ ಮೂರು ಉಗ್ರ ನೆಲೆಗಳನ್ನು ಭಾರತೀಯ ಸೇನೆ ಧ್ವಂಸ ಮಾಡಿದೆ. ಗಡಿಯುದ್ದಕ್ಕೂ ಇರೋ Pakistan Army ಪೋಸ್ಟ್ ಮೇಲೆ ಗುಂಡಿನ ಮಳೆಗರೆದಿದೆ. ಬೆಂಕಿ ಮಳೆಯನ್ನೇ ಭಾರತ ತಗೊಂಡು ಹೋಗಿದೆ. ಭಾರತೀಯ ಸೇನೆಯ ಈ ಪೆಟ್ಟಿಗೆ ಹೆದರಿ Pakistan ಯೋಧರು ಕಾಲ್ಕಿತ್ತಿರೋದು ಕೂಡ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದೆ. ಇದರ ಬಗ್ಗೆ ಮಾತನಾಡಿರೋ B S F inspector general Shashank Anand, Pahalgam ಉಗ್ರ ದಾಳಿಗೆ ಪ್ರತಿಕ್ರಿಯಿಸಿ ನಾವು ಶತ್ರು ಪೋಸ್ಟ್ಗಳನ್ನು ನಾಶ ಮಾಡಿದ್ವಿ. ಗಡಿಯಲ್ಲಿ ಉಗ್ರಗಾಮಿಗಳನ್ನು ನುಸುಳೋಕೆ ಅವರು ಪ್ರಯತ್ನ ಪಡ್ತಾ ಇದ್ರು, ಅದನ್ನ ಯಶಸ್ವಿಯಾಗಿ ತಡೆದ್ವಿ. Pahalgam ದಾಳಿ ಬೆನ್ನಲ್ಲೇ ಪಾಕಿಸ್ತಾನಿ ರೇಂಜರ್ಸ್ ಗಡಿ ಸಮೀಪದಲ್ಲಿದ್ದ ತನ್ನ ಸೇನಾ ಪೋಸ್ಟ್ಗಳಿಂದ ಇನ್ನೂ ಹಿಂದಕ್ಕೆ ಮೂವ್ ಆದ್ರು. ಆದರೆ ನಮ್ಮ BSF ಪಡೆಗಳು ಹಿಂದಕ್ಕೆ ಸರಿಲಿಲ್ಲ. ಇದ್ದ ಪೊಸಿಷನ್ನಲ್ಲೇ ಅಲರ್ಟ್ನಲ್ಲಿ ಇದ್ವಿ. ಕೆಲ BSF ಸಿಬ್ಬಂದಿಯನ್ನ ಗಡಿಗೆ ಹತ್ತಿರದಲ್ಲೇ ನಿಯೋಜನೆ ಮಾಡಲಾಗಿತ್ತು. ನಂತರ ಮೇ ಎಂಟಕ್ಕೆ ಪಾಕ್ ಗಡಿ ಭಾಗದಲ್ಲಿ ಉಗ್ರ ಚಟುವಟಿಕೆ ಜೋರಾಯಿತು. ಸುಮಾರು ನಲವತ್ತರಿಂದ ಐವತ್ತು ಉಗ್ರರ ಗುಂಪು ಗಡಿ ಹತ್ತಿರಕ್ಕೆ ಬರ್ತಾ ಇತ್ತು. ನಂತರ ಈ ಉಗ್ರರು ಗಡಿಯ ಒಳಗೆ ನುಗ್ಗೋದು ಖಚಿತ ಅಂತ ಗುಪ್ತಚರ ಮಾಹಿತಿ ಸಿಕ್ಕ ಬೆನ್ನಲ್ಲೇ BSF ಮೊದಲೇ ದಾಳಿ ಮಾಡ್ತು. ಇದಕ್ಕೆ Pakistan ಪ್ರತ್ಯುತ್ತರವಾಗಿ ಗುಂಡಿನ ದಾಳಿ ನಡೆಸ್ತು. ಇದಕ್ಕೆ ಭಾರತ ಕೂಡ ಪ್ರತಿಕಾರ ಹೇಳ್ತು. ಇದರಲ್ಲಿ ಉಗ್ರರು, ಉಗ್ರರ ಬೆಂಬಲಿಗರು, ಪಾಕ್ ರೇಂಜರ್ಸ್ ಮತ್ತು ಅಧಿಕಾರಿಗಳು ಗಾಯಗೊಂಡ್ರು. ಆದರೆ ಬಿ ಎಸ್ ಎಫ್ಗೆ ಇದರಿಂದ ಏನೂ ಲಾಸ್ ಆಗಿಲ್ಲ. ಆಗ ನಮ್ಮ ಪ್ಲಾನ್ ಪಕ್ಕಾ ಇತ್ತು. ಅದಾದ್ಮೇಲೂ ಕೂಡ ಗುಂಡಿನ ಚಕಮಕಿ ಮುಂದುವರಿತು. ಮೇ ಒಂಬತ್ತು ಮತ್ತು ಹತ್ತರ ರಾತ್ರಿ ಗಡಿ ಹತ್ತಿರದಲ್ಲಿದ್ದ ಲಷ್ಕರ್ ಉಗ್ರ ಸಂಘಟನೆಯ ಕ್ಯಾಂಪ್ಗಳನ್ನು ಮತ್ತೆ ನಾವು ಧ್ವಂಸ ಮಾಡಿದ್ವಿ, ನಾಶ ಮಾಡಿದ್ವಿ. ಜಮ್ಮು ಕಾಶ್ಮೀರದ ಆರ್ ಸಿ ಪುರ ಸೆಕ್ಟರ್ಗೆ ಎದುರಾಗಿದ್ದ Pakistan ದ ಮಸ್ತ್ಪುರ್ ಅನ್ನೋ ಮತ್ತೊಂದು ಉಗ್ರ ಕ್ಯಾಂಪನ್ನು ನಾವು ಧ್ವಂಸ ಮಾಡಿದ್ವಿ. ಆಗ ಪಾಕಿಸ್ತಾನಿ ರೇಂಜರ್ಸ್ ಅಲ್ಲಿಂದ ಓಡ್ ಹೋಗೋದು ಕಂಡು ಬಂದಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ನಮ್ಮ ಸೇನೆ ಹೊಡೆದಿರೋ ದೃಶ್ಯಗಳನ್ನು ಬಿಡುಗಡೆ ಮಾಡಲಾಗಿದೆ. Pakistan ದ ಸೇನಾ ನೆಲೆಗಳು ಹೊತ್ತಿ ಉರಿದಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅತ್ತ ಇದೇ Operation Sindoor ವೇಳೆ Rajasthan ದ ಬಾಡ್ಮೇರ್, ಜೈಸಲ್ಮೇರ್, ಬಿಕಾನೇರ್ ಮತ್ತು ಶ್ರೀ ಗಂಗಾನಗರ್ ಜಿಲ್ಲೆಗಳ ಮೇಲೆ Pakistan ಸುಮಾರು ನಾನ್ನೂರ ಹದಿಮೂರು ಡ್ರೋನ್ ಹಾರಿಸಿತ್ತು ಅನ್ನೋ ವಿಚಾರ ಬಯಲಾಗಿದೆ. ಆದರೆ ಅದೆಲ್ಲವನ್ನ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ನಾಶ ಮಾಡಿದೆ. Pakistan ದ ಒಂದೇ ಒಂದು ಡ್ರೋನ್ ಆಗಲಿ ಮಿಸೈಲ್ ಆಗಲಿ ಭಾರತದ ಮಣ್ಣನ್ನು ಬಂದು ಟಚ್ ಮಾಡಿ ಡ್ಯಾಮೇಜ್ ಮಾಡೋಕ್ಕಾಗಿಲ್ಲ.
ಭಾರತದ ಮಣ್ಣನ್ನು ಟಚ್ ಮಾಡಿದ್ದು ಪುಡಿ ಪುಡಿಯಾಗಿ ಬಿದ್ದ ನಂತರ ಅಷ್ಟೇ. ಇದನ್ನ ಕೂಡ B S F inspector general M L Garg ಹೇಳಿದ್ದಾರೆ. ಅಲ್ಲದೆ ಫಲೋದಿ ಏರ್ ಬೇಸ್ ಸೇರಿ Rajasthan ದ ಅನೇಕ ಸೂಕ್ಷ್ಮ ಸ್ಥಳಗಳನ್ನು Pakistan ಸೇನೆ ಟಾರ್ಗೆಟ್ ಮಾಡಿತ್ತು. ಆದರೆ ಭಾರತೀಯ ಪಡೆಗಳು ಅದೆಲ್ಲವನ್ನ ಯಶಸ್ವಿಯಾಗಿ ಬ್ಲಾಕ್ ಮಾಡಿದ್ರು. Pakistan ದ ಈ ಪ್ರಯತ್ನ ಸಂಪೂರ್ಣವಾಗಿ ಫೇಲ್ ಆಯಿತು ಅಂತ ಹೇಳಿದ್ದಾರೆ. ಇನ್ನು ಆಪರೇಷನ್ ಸಿಂಧೂರ್ಗೆ ಯಶಸ್ಸು ಸಿಕ್ಕ ಕಾರಣ ಜಮ್ಮು ಕಾಶ್ಮೀರದ ಸಾಂಬಾ ಸೆಕ್ಟರ್ನಲ್ಲಿ ಸೇನಾ ಪೋಸ್ಟ್ಗೆ ಸಿಂಧೂರ್ ಅಂತ ಹೆಸರಿಡೋಕೆ ಪ್ಲಾನ್ ಮಾಡಲಾಗಿದೆ. ಈ ಹೆಸರಿಡುವಂತೆ BSF ಪಡೆ ಕೇಂದ್ರದ ಮುಂದೆ ಪ್ರಸ್ತಾವನೆ ಇಟ್ಟಿದೆ. ಅಲ್ಲದೆ ಮಿಕ್ಕ ಎರಡು ಸೇನಾ ಪೋಸ್ಟ್ಗಳಿಗೆ ಮೇ ಹತ್ತನೇ ತಾರೀಕು Pakistan ದ ಶೆಲ್ ದಾಳಿಗೆ ಹುತಾತ್ಮರಾದ ಭಾರತದ ವೀರ ಯೋಧರ ಹೆಸರುಗಳನ್ನು ಇಡೋಕ್ಕೂ ಕೂಡ ಮನವಿ ಮಾಡಿಕೊಳ್ಳಲಾಗಿದೆ. ಇನ್ನು Pahalgam ಉಗ್ರ ದಾಳಿಯಿಂದ ಜಮ್ಮು ಕಾಶ್ಮೀರದ ಪ್ರವಾಸೋದ್ಯಮಕ್ಕೆ ಭಾರೀ ಹೊಡೆತ ಬಿದ್ದಿದೆ. ಹೀಗಾಗಿ ಪ್ರವಾಸೋದ್ಯಮವನ್ನು ಪುನರ್ಜೀವನಗೊಳಿಸೋಕೆ ಸಿಎಂ ಒಮರ್ ಅಬ್ದುಲ್ಲಾ ನೇತೃತ್ವದ ಜಮ್ಮು ಕಾಶ್ಮೀರ ಸರ್ಕಾರ Pahalgam ನಲ್ಲಿ ವಿಶೇಷ ಸಚಿವ ಸಂಪುಟ ಸಭೆ ನಡೆಸಿದೆ. ಅಲ್ಲದೆ ಹೇಡಿಗಳ ಉಗ್ರ ಕೃತ್ಯಕ್ಕೆ ನಾವು ಹೆದರೋದಿಲ್ಲ ಅಂತ ಉಗ್ರರಿಗೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ Operation Sindoor ಬಗ್ಗೆ ಗೃಹ ಮಂತ್ರಿ ಅಮಿತ್ ಶಾ ಮಾತನಾಡಿದ್ದು, ಜಗತ್ತಿಗೆ ಈಗ ಒಂದು ಚಿಟಿಕೆ ಸಿಂಧೂರದ ಮಹತ್ವ ಏನು ಅಂತ ಅರ್ಥ ಆಗಿದೆ. ನಮ್ಮ ತಾಯಂದಿರ ಮತ್ತು ಸಹೋದರಿಯರ ಹಣೆಯಲ್ಲಿರೋ ಕುಂಕುಮದ ಪ್ರಾಮುಖ್ಯತೆ ಜಗತ್ತಿಗೆ ಗೊತ್ತಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಇದೆಲ್ಲದರ ಮಧ್ಯೆ ಪಾಕ್ ಪರವಾಗಿ ಬೇಹುಗಾರಿಕೆ ನಡೆಸ್ತಾ ಇದ್ದ ಸಿಆರ್ಪಿಎಫ್ ಯೋಧನ ಕುರಿತು ಆಘಾತಕಾರಿ ಮಾಹಿತಿ ಸಿಕ್ಕಿದೆ. ಬಂಧನಕ್ಕೊಳಗಾಗಿರೋ assistant sub inspector Motiram Jat Pahalgam ಉಗ್ರ ದಾಳಿಗೂ ಮುನ್ನ ಸಿಆರ್ಪಿಎಫ್ನ ನೂರ ಹದಿನಾರನೇ ಬೆಟಾಲಿಯನ್ನಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿ. ಜಮ್ಮು ಕಾಶ್ಮೀರದ Pahalgam ನಲ್ಲಿ ಕೂಡ ಈತ ನಿಯೋಜನೆಗೊಂಡಿದ್ದ. ಆ ಟೈಮ್ನಲ್ಲಿ ಉಗ್ರ ದಾಳಿಗೂ ಜಸ್ಟ್ ಆರು ದಿನಗಳ ಹಿಂದಷ್ಟೇ ಈತ Pahalgam ನಿಂದ ಹೊರಗೆ ಟ್ರಾನ್ಸ್ಫರ್ ಆಗಿದ್ದ. ಅಲ್ಲದೆ ಈ ಮೋತಿರಾಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹಣಕ್ಕೋಸ್ಕರ Pakistan ದ ಗುಪ್ತಚರ ಅಧಿಕಾರಿಗಳಿಗೆ ಭಾರತದ ಸೂಕ್ಷ್ಮ ಗುಪ್ತಚರ ಮಾಹಿತಿಯನ್ನು ಕಳಿಸ್ಕೊಟ್ಟಿದ್ದ. ಭಾರತದ ಭದ್ರತಾ ಪಡೆಗಳ ಮಿಷನ್, ಪ್ಲಾನ್ಸ್, ಮೂವ್ಮೆಂಟ್, ಪ್ರಮುಖ ಸೇನಾ ನೆಲೆ, ಫೆಸಿಲಿಟಿಗಳ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ತಿದ್ದ ಅಂತ ಗೊತ್ತಾಗಿದೆ. ಹೀಗಾಗಿ ಅರೆಸ್ಟ್ ಬೆನ್ನಲ್ಲೇ ಈತನನ್ನ ಕರ್ತವ್ಯದಿಂದ ವಜಾ ಕೂಡ ಮಾಡಲಾಗಿದೆ. ಇನ್ನು Pahalgam ಉಗ್ರ ದಾಳಿಗೂ ಈತನಿಗೂ ಲಿಂಕ್ ಇದೆಯಾ ಅನ್ನೋ ಆ್ಯಂಗಲ್ನಲ್ಲೂ ಕೂಡ ತನಿಖೆ ನಡೆಸಲಾಗ್ತಾ ಇದೆ. ಯಾಕಂದರೆ ದಾಳಿಗೂ ಆರು ದಿನ ಮುಂಚೆ ಈತ ಅಲ್ಲಿಂದ ಎತ್ತಂಗಡಿಯಾಗಿದ್ದ. ಆ ಜಾಗದಲ್ಲಿ ಈತ ಇರಲಿಲ್ಲ. ಈತನ ಸೇವೆಯ ಜಾಗ ಚೇಂಜ್ ಆಗಿತ್ತು. ಹಾಗಾಗಿ ಸಾಕಷ್ಟು ಅನುಮಾನ ಕಾರಣ ಆಗಿದೆ. ಇದು ಹೇಗಾಯಿತು, ಈತಂದೇನಾರ ಪಾತ್ರ ಇದೆಯಾ ಅಂತ ಚೆಕ್ ಮಾಡ್ತಿದ್ದಾರೆ. ಇನ್ನು ಇತ್ತೀಚೆಗೆ ಜರ್ಮನಿಯ ಮಾಧ್ಯಮ ಇಂಟರ್ವ್ಯೂ ಒಂದರಲ್ಲಿ ವಿದೇಶಾಂಗ ಸಚಿವ ಜೈಶಂಕರ್ಗೆ ಪಾಕ್ ಸಂಘರ್ಷದ ವಿಚಾರವಾಗಿ ಪ್ರಶ್ನೆ ಮಾಡ್ತಿದ್ದಾಗ ಅಂತಾರಾಷ್ಟ್ರೀಯ ಕಾನೂನಲ್ಲಿ ನಂಬಿಕೆ ಇದೆಯಾ ಅಂತ ಕೇಳಿದ್ರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದ ಜೈಶಂಕರ್, ನೀವು ಸಂಘರ್ಷ ಅಂದ ತಕ್ಷಣ ಯುಕ್ರೇನ್ ಬಗ್ಗೆ ಯೋಚನೆ ಮಾಡ್ತೀರಿ, ಆದರೆ ನಾನು ಸಂಘರ್ಷ ಅಂದರೆ Pakistan, ಭಯೋತ್ಪಾದನೆ, ಚೀನಾ ಮತ್ತು ನಮ್ಮ ಗಡಿ ಬಗ್ಗೆ ಯೋಚನೆ ಮಾಡ್ತೀನಿ. ಹೀಗಾಗಿ ನಮ್ಮ ಅಭಿಪ್ರಾಯಗಳು ಒಂದೇ ಆಗಿರೋಕೆ ಸಾಧ್ಯ ಇಲ್ಲ ಅಂತ ಜೈಶಂಕರ್ ಹೇಳಿದ್ದಾರೆ.
ಏನು ನಮ್ಮ ಭಾಗದಲ್ಲಿ ಏನೇ ಸಂಘರ್ಷ ಆದರೂ ಕೂಡ ಅದು ಪರಮಾಣು ಯುದ್ಧಕ್ಕೆ ಹೋಗುತ್ತೆ ಅಂತ ಕಳವಳ ವ್ಯಕ್ತಪಡಿಸಲಾಗುತ್ತೆ. ಆದರೆ ಭಯೋತ್ಪಾದನೆಯನ್ನು ಪ್ರೋತ್ಸಾಹಿಸೋಕೆ ಅಣ್ವಸ್ತ್ರವನ್ನು ಮುಂದಿಟ್ಕೊಂಡು ಈ ಕಿತಾಪತಿ ಮಾಡ್ತಾರೆ ಅನ್ನೋದನ್ನು ಯಾರೂ ಅಷ್ಟು ಗಮನಿಸ್ತಾ ಇಲ್ಲ ಅಂತ ಜೈಶಂಕರ್ ಹೇಳಿದ್ದಾರೆ. ಜೊತೆಗೆ ಪಾಕ್ ಚೀನಾದೊಂದಿಗೆ ಹೆಚ್ಚಿನ ರಕ್ಷಣಾ ಸಂಬಂಧವನ್ನು ಹೊಂದ್ತಾ ಇದೆ, ಇದು ಅತ್ಯಂತ ಕಳವಳಕಾರಿ ಸಂಗತಿ ಅಂತ ಕೂಡ ಜೈಶಂಕರ್ ಹೇಳಿದ್ದಾರೆ. ಮತ್ತೊಂದು ಕಡೆ ಬೆಳ್ಳಂಬೆಳಗ್ಗೆ ಪಂಜಾಬ್ನ ಅಮೃತ್ಸರದ ಹಳ್ಳಿಯೊಂದರಲ್ಲಿ ಸ್ಫೋಟ ಉಂಟಾಗಿದೆ. ಪರಿಣಾಮ ಉಗ್ರನೊಬ್ಬ ಮೃತಪಟ್ಟಿದ್ದಾನೆ. ಈ ಉಗ್ರ ಸ್ಫೋಟಕವನ್ನ ಪ್ಲಾಂಟ್ ಮಾಡುವಾಗ ಈ ಘಟನೆ ಆಗಿರಬಹುದು ಅಂತ ಪೊಲೀಸರು ಹೇಳಿದ್ದಾರೆ. ಪಂಜಾಬ್ನಲ್ಲಿ ಬಬ್ಬರ್ ಖಾಲ್ಸಾ ಮತ್ತು I S I active ಇರೋ ಕಾರಣ ಈತ ಕೂಡ ಇವೆರಡರ ಮೆಂಬರ್ ಆಗಿರೋ ಸಾಧ್ಯತೆ ಇದೆ. ಸದ್ಯ ಈ ಬಗ್ಗೆ ತನಿಖೆ ನಡೀತಾ ಇದೆ ಅಂತ ಪಂಜಾಬ್ ಪೊಲೀಸರು ಹೇಳಿದ್ದಾರೆ. ಏನೋ ಭಾರತದ ಬಹುನಿರೀಕ್ಷಿತ advanced medium combat aircraft A M C A AMCA ಪ್ರಾಜೆಕ್ಟ್ನ execution ಮಾಡೆಲ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅಪ್ರೂವಲ್ ಕೊಟ್ಟಿದ್ದಾರೆ. ಸದ್ಯ ಈ ಯೋಜನೆಯ ಮೊದಲ ಹಂತದಲ್ಲಿ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿ ಖರ್ಚಾಗಬಹುದು ಅಂತ ಅಂದಾಜು ಮಾಡಲಾಗಿದೆ. ಏನೋ ಈ ಸುದ್ದಿ ಬಗ್ಗೆ, ಈ ಎಕ್ಸಿಕ್ಯೂಷನ್ ಮಾಡೆಲ್ಗೆ ಅಪ್ರೂವಲ್ ಕೊಟ್ಟಿರೋದ್ರ ಬಗ್ಗೆ ನಾವು ಸುತ್ತು ಜಗತ್ತಲ್ಲಿ ಡೀಟೇಲ್ ಆಗಿ ಮಾಹಿತಿಯನ್ನು ಆಲ್ರೆಡಿ ಇವತ್ತು ಕೊಟ್ಟಿದ್ವಿ. ಮತ್ತೊಂದು ಕಡೆ ಈ ಆಮ್ಕಾ ಅಂದ್ರೆ ಏನು, ಏನೆಲ್ಲ ಫೀಚರ್ಸ್ ಇರುತ್ತೆ, ಇದು ಇದು ಯಾವ ಜನ್ರೇಷನ್ನ ಮತ್ತು ಯಾವ ಸಾಮರ್ಥ್ಯದ ಫೈಟರ್ ಜೆಟ್, ಇದರಲ್ಲಿ ಯಾವೆಲ್ಲ ಫೀಚರ್ಸ್ ಇರುತ್ತೆ ಮತ್ತು ಇರಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕ ವರದಿ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಏನೋ ಪಿ ಎಂ ನರೇಂದ್ರ ಮೋದಿ ಸ್ವದೇಶಿ ವಸ್ತುಗಳನ್ನು ಜಾಸ್ತಿ ಬಳಸಿ ಅಂತ ಕರೆ ಕೊಟ್ಟಿದ್ದಾರೆ. ವಿಶೇಷವಾಗಿ ಗಣೇಶನ ಹಬ್ಬಕ್ಕೆ ಗಣಪತಿ ಮತ್ತು ಗೌರಿ ಮೂರ್ತಿಗಳೂ ಕೂಡ ಭಾರತದಲ್ಲಿ ನಿರ್ಮಾಣ ಆಗಿದ್ದನ್ನು ಜನ ತಗೊಳ್ತಾ ಇಲ್ಲ, ಹೆಚ್ಚಿಂದೆಲ್ಲ ಅದು ಕೂಡ ಈಗ ಫಾರಿನಿಂದ ಬರೋಕೆ ಶುರುವಾಗಿದೆ ಅಂತ ಹೇಳಿದ್ದಾರೆ. ದುರದೃಷ್ಟಕ್ಕೆ ಗಣೇಶರ ಮೂರ್ತಿ ಕೂಡ ವಿದೇಶಗಳಿಂದ ಬರ್ತಾ ಇದೆ. ಸರಿಯಾಗಿ ಕಣ್ಣು ಕೂಡ ತೆರೆಯದ ಸಣ್ಣ ಸಣ್ಣ ಕಣ್ಣುಗಳನ್ನು ಹೊಂದಿರೋ ಗಣೇಶನ ಮೂರ್ತಿಗಳು ಭಾರತಕ್ಕೆ ಬರ್ತಾ ಇವೆ. ಹೋಳಿ ಬಣ್ಣಗಳು ಕೂಡ ಫಾರಿನ್ ಮೇಡ್ ಆಗ್ತಾ ಇದ್ದಾವೆ ಅಂತ ಹೇಳಿ ಕಳವಳ ವ್ಯಕ್ತಪಡಿಸಿದ್ದಾರೆ. ಎಲ್ಲ ಕಡೆ ಕೋವಿಡ್ ಕೇಸಸ್ ಜಾಸ್ತಿ ಆಗ್ತಿರೋ ಹೊತ್ತಲ್ಲಿ Karnataka ದಲ್ಲೂ ಕೂಡ ಏರಿಕೆಯಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಲವತ್ತೇಳು ಕೋವಿಡ್ ಪ್ರಕರಣಗಳು ದಾಖಲಾಗಿವೆ. ಈ ಮೂಲಕ ರಾಜ್ಯದಲ್ಲಿ ಆಕ್ಟಿವ್ ಕೋವಿಡ್ ಕೇಸಸ್ ಸಂಖ್ಯೆ ಎಂಬತ್ತಕ್ಕೆ ಏರಿಕೆಯಾಗಿದೆ. ಇದರಲ್ಲಿ ಬೆಂಗಳೂರಲ್ಲಿ ಅತಿ ಹೆಚ್ಚು ಎಪ್ಪತ್ಮೂರು ಕೋವಿಡ್ ಪಾಸಿಟಿವ್ ಕೇಸ್ಗಳು ಬಂದಿವೆ. ಏನೋ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳೋಕೆ ಆರೋಗ್ಯ ಇಲಾಖೆ, ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಸೂಚಿಸಲಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ಏನೋ ದೇಶದಲ್ಲಿ ಸಕ್ರಿಯ ಕೋವಿಡ್ ಪ್ರಕರಣಗಳ ಸಂಖ್ಯೆ ಸಾವಿರದ ಹತ್ತು ಆಗಿದೆ, ಸಾವಿರ ಸಂಖ್ಯೆಯನ್ನು ದಾಟಿದೆ ಈಗ. ಏನೋ Karnataka ದಲ್ಲಿ ಮುಂಗಾರು ಮಳೆಯ ಅಬ್ಬರ ಮುಂದುವರೆದಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ಬಿರುನಾಣಿ ಅನ್ನೋ ಕಡೆ ಅತಿ ಹೆಚ್ಚು ನೂರ ತೊಂಬತ್ತೈದು ಪಾಯಿಂಟ್ ಐದು ಮಿಲಿಮೀಟರ್ ಮಳೆಯಾಗಿದೆ. ಇನ್ನು ಮುಂದಿನ ನಾಲ್ಕು ದಿನಗಳ ಕಾಲ ಕರಾವಳಿ Karnataka ಭಾಗದಲ್ಲಿ ಗುಡುಗು ಸಹಿತ ಧಾರಾಕಾರ ಮಳೆಯಾಗುವ ಸಾಧ್ಯತೆ ಇದೆ. ಆ ಪ್ರದೇಶಗಳಿಗೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಅತ್ತ ಬೆಳಗಾವಿ, ಬೀದರ್, ಕಲಬುರಗಿ ಹಾಗೂ ಮಲೆನಾಡು ಪ್ರದೇಶಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಉಳಿದಂತೆ ರಾಜ್ಯದ ಅಲ್ಲಲ್ಲಿ ಸಾಧಾರಣ ಮಳೆಯಾಗಬಹುದು ಅಂತ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸದ್ಯ ಭಾರೀ ಮಳೆಯಾಗ್ತಿರೋ ಹಿನ್ನೆಲೆಯಲ್ಲಿ ಅಲ್ಲಿನ ಅಂಗನವಾಡಿ ಮತ್ತು ಶಾಲಾ ಕಾಲೇಜುಗಳಿಗೆ ಮೇ ಇಪ್ಪತ್ತೆಂಟನೇ ತಾರೀಕಿನವರೆಗೆ ರಜೆಯನ್ನ ಘೋಷಿಸಲಾಗಿದೆ.
ಪಕ್ಷ ವಿರೋಧಿ ಚಟುವಟಿಕೆ ಆಧಾರದ ಮೇಲೆ BJP ಶಾಸಕರಾದ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಅವರನ್ನ ಉಚ್ಚಾಟಿಸಲಾಗಿದೆ. ಆರು ವರ್ಷಗಳ ಕಾಲ ಇವರಿಬ್ಬರನ್ನ ಪಾರ್ಟಿಯಿಂದ ಹೊರಗಿಡೋ ಬಗ್ಗೆ BJP ಕೇಂದ್ರೀಯ ಶಿಸ್ತು ಸಮಿತಿ ಆದೇಶಿಸಿದೆ. ಇನ್ನು ಉಚ್ಚಾಟನೆ ಮಾಡಿರುವುದು ಒಳ್ಳೆಯದಾಯಿತು, ನಾವು ಪಾರ್ಟಿಯಿಂದ ಇದನ್ನೇ ನಿರೀಕ್ಷೆ ಮಾಡ್ತಾ ಇದ್ವಿ ಅಂತ ಸೋಮಶೇಖರ್ ಹೇಳಿದ್ದಾರೆ. ಈ ಬಗ್ಗೆ ಶಿವರಾಮ್ ಹೆಬ್ಬಾರ್ ರಿಯಾಕ್ಟ್ ಮಾಡಿ, ನಾನು ಪಕ್ಷದ ವಿರುದ್ಧ ಮಾತನಾಡೋಕೆ ಕಾರಣ ಏನು ಅಂತ ಶೀಘ್ರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹೇಳ್ತೀನಿ, ನನ್ನ ಮುಂದಿನ ತೀರ್ಮಾನದ ಬಗ್ಗೆ ಕಾದು ನೋಡಿ ಅಂತ ಹೇಳಿದ್ದಾರೆ. ಇನ್ನು BJP ನಿರ್ಧಾರದ ಬಗ್ಗೆ ಡಿಸಿಎಂ ಡಿಕೆಶಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರಿಬ್ಬರು ಶಾಸಕರು ಯಾರನ್ನೂ ಅತ್ಯಾಚಾರ ಮಾಡಿರಲಿಲ್ಲ, ಯಾರಿಗೂ ಇಂಜೆಕ್ಷನ್ ಚುಚ್ಚಿರಲಿಲ್ಲ ಮತ್ತು ಅಂಥವ್ರನ್ನ ತೆಗೆದು ಹಾಕಿದ್ದಾರೆ. ನೀವು ಮುತ್ತುರತ್ನಗಳನ್ನೇ ಪಕ್ಷದಲ್ಲಿ ಇಟ್ಕೊಳ್ಳಿ ಅಂತ ಪರೋಕ್ಷವಾಗಿ ಮುನಿರತ್ನ ಉಲ್ಲೇಖ ಮಾಡಿ ವಾಗ್ದಾಳಿ ಮಾಡಿದ್ದಾರೆ BJP ವಿರುದ್ಧ. ಗುತ್ತಿಗೆ ವಿಚಾರದಲ್ಲಿ ಸರ್ಕಾರಿ ಕಾಂಟ್ರಾಕ್ಟ್ಸ್ ಅಲ್ಲಿ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕಲ್ಪಿಸುವ ತಿದ್ದುಪಡಿ ಮಸೂದೆಯನ್ನ ರಾಜ್ಯ ಸರ್ಕಾರ ಮತ್ತೆ ಅನುಮೋದನೆಗಾಗಿ ರಾಜ್ಯಪಾಲರಿಗೆ ಕಳಿಸಿದೆ. ಈ ಮಸೂದೆಗೆ ಅನುಮೋದನೆ ಕೋರಿ ಈ ಮುಂಚೆ ಕಳಿಸಿದ್ದ ಮನವಿ ಇತ್ತಲ್ಲ, ಅದನ್ನು ರಾಜ್ಯಪಾಲರು ಒಪ್ಪಿರಲಿಲ್ಲ. ಸಂವಿಧಾನದ ವಿಧಿ ಹದಿನೈದು ಮತ್ತು ಹದಿನಾರರ ಪ್ರಕಾರ ಧರ್ಮದ ಆಧಾರದ ಮೇಲೆ ಮೀಸಲಾತಿಗೆ ಅವಕಾಶ ಕೊಡೋಕ್ಕಾಗಲ್ಲ. ಈ ವಿಧೇಯಕ ಮುಸ್ಲಿಮರಿಗೆ ಮಾತ್ರ ಮೀಸಲಾತಿ ಕೊಡ್ತಾ ಇದೆ, ಇದರ ಬಗ್ಗೆ ಸ್ಪಷ್ಟೀಕರಣ ಕೊಡಿ ಅಂತ ಸರ್ಕಾರ ಕೇಳಿದ್ರು. ಈಗ ಹೆಚ್ಚಿನ ವಿವರಗಳೊಂದಿಗೆ ಸ್ಪಷ್ಟೀಕರಣದೊಂದಿಗೆ ಮತ್ತೆ ಕಳಿಸಿದೀವಿ ಅಂತ ಸರ್ಕಾರ ಕಳಿಸಿದೆ. ಸೊ ಈಗ ರಾಜ್ಯಪಾಲರು ಮುಂದಿನ ಹೆಜ್ಜೆ ಏನು ಮಾಡ್ತಾರೆ ನೋಡಬೇಕು. ನಿಯಮದ ಪ್ರಕಾರ ಸರ್ಕಾರ ಕಳಿಸಿದ್ದನ್ನ ಸೈನ್ ಹಾಕಬೇಕಾಗತ್ತೆ, ಅವರು ನೋಡ್ಬೇಕೇನ್ ಮಾಡ್ತಾರೆ ಅಂತ. ರೆಸ್ಲಿಂಗ್ ಫೆಡರೇಷನ್ ಆಫ್ India ಮಾಜಿ ಮುಖ್ಯಸ್ಥ ಬ್ರಿಜ್ಭೂಷಣ್ ಶರಣ್ ಸಿಂಗ್ ವಿರುದ್ಧ ದಾಖಲಾಗಿದ್ದ ಪೋಕ್ಸೋ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಈ ಪ್ರಕರಣದ ಬಗ್ಗೆ ತನಿಖೆ ನಡೆಸಿದ್ದ ದಿಲ್ಲಿ ಪೊಲೀಸರು ಇದರಲ್ಲಿ ಬ್ರಿಜ್ಭೂಷಣ್ ವಿರುದ್ಧ ಸರಿಯಾದ ಸಾಕ್ಷ್ಯ ಸಿಕ್ಕಿಲ್ಲ, ಹೀಗಾಗಿ ಈ ಕೇಸ್ನ ಕ್ಲೋಸ್ ಮಾಡಿ ಅಂತ ದಿಲ್ಲಿ ಸೆಷನ್ಸ್ ಕೋರ್ಟ್ಗೆ ಕ್ಲೋಸರ್ ರಿಪೋರ್ಟ್ನ ಸಬ್ಮಿಟ್ ಮಾಡಿದ್ದಾರೆ. ಇದನ್ನ ಕೋರ್ಟ್ ಸ್ವೀಕರಿಸಿದೆ. ಆದರೆ ಇವರ ವಿರುದ್ಧ ಆರು ಮಹಿಳಾ ಕುಸ್ತಿಪಟುಗಳು ಪ್ರತ್ಯೇಕವಾಗಿ ದಾಖಲಿಸಿರೋ ಲೈಂಗಿಕ ದೌರ್ಜನ್ಯದ ಪ್ರಕರಣ ಹಾಗೆ ಕಂಟಿನ್ಯೂ ಆಗುತ್ತೆ. ದೇಶದಲ್ಲಿ income tax return I T R file ಮಾಡೋರಿಗೆ income tax department good news ಕೊಟ್ಟಿದೆ. I T R file ಮಾಡೋಕೆ ಈ ವರ್ಷ ಜುಲೈ ಮೂವತ್ತೊಂದರ ಗಡುವನ್ನು ಕೊಡಲಾಗಿತ್ತು. ಆದ್ರೀಗ ಈ ದಿನಾಂಕವನ್ನ ಈ ವರ್ಷ ಸೆಪ್ಟೆಂಬರ್ ಹದಿನೈದರವರೆಗೆ ವಿಸ್ತರಿಸಲಾಗಿದೆ. ಈ ಬಾರಿ I T R ಫಾರಂನಲ್ಲಿ ಹಲವಾರು ಬದಲಾವಣೆ ಮಾಡಲಾಗಿದೆ. ಅದನ್ನು ಸಾರ್ವಜನಿಕರಿಗೆ ತಲುಪಿಸೋಕೆ ಹೆಚ್ಚಿನ ಕಾಲಾವಕಾಶ ಬೇಕು. ಹೀಗಾಗಿ Central Board of Direct Taxes C B D T ಈ ನಿರ್ಧಾರ ಮಾಡಿದೆ. ಇದರಿಂದ I T R file ಮಾಡೋರಿಗೆ ಈ ಬಾರಿ ಎಕ್ಸ್ಟ್ರಾ ನಲವತ್ತಾರು ದಿನ ಟೈಮ್ ಸಿಗತ್ತೆ. ಇನ್ನು ಬೆಂಗಳೂರಲ್ಲಿ ಮತ್ತೆ ಟೋಯಿಂಗ್ ಆರಂಭಿಸುವುದಾಗಿ ಗೃಹ ಮಂತ್ರಿ ಪರಮೇಶ್ವರ್ ಹೇಳಿದ್ದಾರೆ. ಪಾರ್ಕಿಂಗ್ ಇಲ್ಲದೇ ಇರೋ ಜಾಗದಲ್ಲಿ ನೋ ಪಾರ್ಕಿಂಗ್ ನಲ್ಲಿ ಪಾರ್ಕಿಂಗ್ ಮಾಡಿದ್ರೆ ನೇರವಾಗಿ ಮೇಲೆ ಪೊಲೀಸ್ ಸ್ಟೇಷನ್ ಅಲ್ಲಿ ದಂಡ ಕಟ್ಟಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಗಾಡಿನ ಎತ್ಕೊಂಡು ಹೋಗ್ಬಿಡ್ತಾರೆ ಟೋ ಮಾಡಿ, ಪೊಲೀಸ್ ಗಾಡಿ ಬಂದು ಎತ್ಕೊಂಡು ಹೋಗುತ್ತೆ. ಅಂದ ಹಾಗೆ ಜನರಿಂದ ಭಾರಿ ಟೀಕೆ ವ್ಯಕ್ತ ಆಗ್ತಾ ಇತ್ತು ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೊಮ್ಮಾಯಿ ಸರ್ಕಾರ ಟೋಯಿಂಗ್ ನ ಸ್ಟಾಪ್ ಮಾಡಿತ್ತು. ಈಗ ಮತ್ತೆ ಅದು ಶುರುವಾಗತ್ತೆ. ಏನೋ ಬೆಂಗಳೂರು ಏರ್ಪೋರ್ಟ್ ನಲ್ಲಿ ಅಕ್ರಮವಾಗಿ ಸಾಗಿಸ್ತಾ ಇದ್ದ ಏನು ಗೋಲ್ಡ ಡೈಮಂಡ ನಶಾ ವಸ್ತುನ ನೋಡಿ ಏನು ಅಂತ ಮೂರು ಸಾವಿರಕ್ಕೂ ಅಧಿಕ ಆಮೆ, ಉಡ ಇವುಗಳನ್ನು ಸೀಸ್ ಮಾಡಲಾಗಿದೆ. ಘಟನೆ ಸಂಬಂಧ ಮೂವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಈ ಜೀವಿಗಳನ್ನು ಮಲೇಷ್ಯಾ ಮತ್ತು ಥಾಯ್ಲೆಂಡ್ನಿಂದ ಭಾರತಕ್ಕೆ ಅಕ್ರಮ ಕಳ್ಳ ಸಾಗಾಣಿಕೆ ನಡೆಸಲಾಗ್ತಾ ಇತ್ತು ಅಂತ ಗೊತ್ತಾಗಿದೆ. ಮೂರು ಸಾವಿರಕ್ಕೂ ಅಧಿಕ ಆಮೆ ಮತ್ತು ಉಡಗಳು. I P ಎಲ್ನಲ್ಲಿಂದು ಆರ್ ಸಿ ಬಿ ಹಾಗೂ ಲಕ್ನೋ ತಂಡಗಳ ಮಧ್ಯೆ ಲಕ್ನೋನ ಅಟಲ್ ಬಿಹಾರಿ ವಾಜಪೇಯಿ ಸ್ಟೇಡಿಯಂನಲ್ಲಿ ಹೈ ವೋಲ್ಟೇಜ್ ಮ್ಯಾಚ್ ನಡೀತಾ ಇದೆ. Full News ರೆಕಾರ್ಡ್ ಆಗೋ ಹೊತ್ತಿಗೆ ಮ್ಯಾಚ್ನ ಸ್ಟೇಟಸ್ ಈ ರೀತಿಯಾಗಿತ್ತು. ಅಂದಹಾಗೆ ಈಗ ಆಲ್ರೆಡಿ ಅಂತಿಮ ನಾಲ್ಕರ ಹಂತಕ್ಕೆ ಕ್ವಾಲಿಫೈ ಆಗಿರುವ ಆರ್ ಸಿ ಬಿ ಅಂಕಪಟ್ಟಿಯಲ್ಲಿ ಟಾಪ್ ಎರಡರಲ್ಲಿ ಸ್ಥಾನ ಪಡೆಯೋಕೆ ಈ ಪಂದ್ಯ ಗೆಲ್ಲಬೇಕಾಗಿರೋದು ಅನಿವಾರ್ಯ. ಸೊ ಈ ಮ್ಯಾಚ್ ಗೆದ್ರೆ ಫೈನಲ್ಗೆ ಇರೋಕೆ ಆರ್ ಸಿ ಬಿಗೆ ಎರಡು ಚಾನ್ಸ್ ಸಿಗತ್ತೆ. ಇಲ್ಲ ಅಂದರೆ ಎಲಿಮಿನೇಟರ್ ಮ್ಯಾಚ್ನಲ್ಲಿ do or die situation face ಮಾಡಬೇಕಾಗತ್ತೆ. ಹೀಗಾಗಿ ಆರ್ ಸಿ ಬಿ ಪಾಲಿಗೆ ಇದು ತುಂಬ ಇಂಪಾರ್ಟೆಂಟ್ ಮ್ಯಾಚ್. ಏನೋ ಭಾರತದ ಷೇರುಪೇಟೆ ಇವತ್ತು ತುಂಬ ರೆಡ್ನಲ್ಲಿತ್ತು. ದಿನದ ವಹಿವಾಟಿನ ಅಂತ್ಯಕ್ಕೆ ಆರುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಬಿದ್ದು ಎಂಬತ್ತೊಂದು ಸಾವಿರದ ಐನೂರ ಐವತ್ತೊಂದಕ್ಕೆ ತಲುಪ್ತು. ವಾಲೆಟೈಲ್ ಇತ್ತು, ಕೆಲವೊಂದ್ಸಲ ಸಾವಿರ ಪಾಯಿಂಟ್ಸ್ ತನಕ ಮೈನಸ್ ಆಗಿತ್ತು. ಫೈನಲ್ ಇಷ್ಟಕ್ಕೆ ಸೆಟ್ಲ್ ಆಯಿತು. ಆಮೇಲೆ Nifty ನೂರ ಎಪ್ಪತ್ನಾಲ್ಕು ಪಾಯಿಂಟ್ಸ್ ಇಳಿದು ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತಾರಕ್ಕೆ ರೀಚ್ ಆಗಿದೆ. ಪ್ರಾಫಿಟ್ ಬುಕ್ಕಿಂಗ್ನಿಂದ ಷೇರುಪೇಟೆಯಲ್ಲಿ ಲಾಸ್ ಆಗಿದೆ. F M C G, I T, auto ಮತ್ತು ಮೆಟಲ್ ಸೆಕ್ಟರ್ ಕಳಪೆ ಪ್ರದರ್ಶನ ತೋರಿವೆ. ಅಮೆರಿಕ ಮತ್ತು ಯುರೋಪಿಯನ್ ಯೂನಿಯನ್ ನಡುವಿನ ವ್ಯಾಪಾರ ಮಾತುಕತೆಯಲ್ಲಿ ಇನ್ನೂ ಕೂಡ ಸಾಕಷ್ಟು ಏನು ಕ್ಲಾರಿಟಿ ಇಲ್ಲ. ಹಾಗಾಗಿ ಹೂಡಿಕೆದಾರರ ಕಾನ್ಫಿಡೆನ್ಸ್ ಡೌನ್ ಆಗಿದೆ. ಲಾರ್ಜ್ ಕ್ಯಾಪ್ ಕಂಪನಿಗಳು ಕೂಡ ಕಳಪೆ ಪ್ರದರ್ಶನವನ್ನು ತೋರಿವೆ. ಆದರೆ ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. UltraTech cement, J S W steel ಮತ್ತು I T C loss ಮಾಡಿಕೊಂಡಿವೆ. Jio financial services, IndusInd bank ಮತ್ತು ಟ್ರೆಂಟ್ ಗ್ರೀನ್ನಲ್ಲಿದ್ವು. ಅದರಲ್ಲೂ ಕೂಡ ಜಿಯೋ ಫಿನಾನ್ಷಿಯಲ್ ಸರ್ವಿಸಸ್ ಅವ್ರದ್ದು mutual fund arm Jio BlackRock mutual fund company ಮಾಡಿದಾರಲ್ಲ ಒಂದು, ಅದಕ್ಕೆ ಅಪ್ರೂವಲ್ ಸಿಕ್ಕಿದೆ. ಸೆಬಿಯಿಂದ ಇವತ್ತು ಅಪ್ರೂವಲ್ ಸಿಕ್ಕಿದೆ. ಅದರ ಹಿನ್ನೆಲೆಯಲ್ಲಿ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಕೂಡ ಬಂದ್ಬಿಡುತ್ತೆ ಇವ್ರದ್ದು ಜಿಯೋ ಫಿನಾನ್ಷಿಯಲ್ ಸರ್ವಿಸಸ್ನವ್ರದ್ದು ಅಂತ ಹೇಳಿ ಜೋಶ್ನಲ್ಲಿ ಇವತ್ತು ಇನ್ನಷ್ಟು ಮೊಮೆಂಟಮನ್ನು ಗಳಿಸ್ಕೊಳ್ತು ಜಿಯೋ ಫಿನಾನ್ಷಿಯಲ್ ಸರ್ವಿಸಸ್. ಇನ್ನು Dollar ಮುಂದೆ ರೂಪಾಯಿ ಮೌಲ್ಯ ಇಪ್ಪತ್ತೇಳು Paise ಡೌನ್ ಆಗಿ ಎಂಬತ್ತೈದು ರೂಪಾಯಿ ಮೂವತ್ತೇಳು Paise ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಆರುನೂರ ಅರವತ್ತೊಂದು ರೂಪಾಯಿ ಕಮ್ಮಿಯಾಗಿ ತೊಂಬತ್ತೈದು ಸಾವಿರದ ನೂರ ಐವತ್ತೆರಡು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಆರುನೂರ ಹದಿನೈದು ರೂಪಾಯಿ ಕಮ್ಮಿಯಾಗಿ ಎಂಬತ್ತೇಳು ಸಾವಿರದ ನೂರ ಐವತ್ತು ರೂಪಾಯಿ ಆಗಿದೆ. ಒಂದು ಕೆ ಜಿ ಬೆಳ್ಳಿ ಬೆಲೆಯಲ್ಲಿ ಎಂಟುನೂರ ಎಪ್ಪತ್ತೆರಡು ರೂಪಾಯಿ ಕಮ್ಮಿಯಾಗಿ ತೊಂಬತ್ತಾರು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.